ಮೊದಲನೇ ಪ್ರಶ್ನೆ, ಭಾರತದಲ್ಲಿ ಯಾವ ರಾಜ್ಯದಲ್ಲಿ ರಕ್ತದ ಮಳೆಯಾಯಿತು? A Maharashtra, B Kerala, C Bihar, D Rajasthan. ಉತ್ತರ ಬಿ ಕೇರಳ. ಎರಡನೇ ಪ್ರಶ್ನೆ, ಮ್ಯಾಗಿ ಹೆಚ್ಚಾಗಿ ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? ಎ ಮಧುಮೇಹ, ಬಿ ಲಿವರ್ ಸಮಸ್ಯೆ, ಸಿ ಕ್ಯಾನ್ಸರ್, ಡಿ ಹೃದಯ ರೋಗ. ಉತ್ತರ ಡಿ ಹೃದಯ ರೋಗ. ಮೂರನೇ ಪ್ರಶ್ನೆ, ಋಗ್ವೇದದಲ್ಲಿ ಯಾವ ನದಿಯನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗಿದೆ? ಎ ಸಿಂಧು ನದಿ, ಬಿ ಯಮುನಾ ನದಿ, ಸಿ ಗಂಗಾ ನದಿ, ಡಿ ಸರಸ್ವತಿ ನದಿ. ಉತ್ತರ ಎ ಸಿಂಧು ನದಿ. ನಾಲ್ಕನೇ ಪ್ರಶ್ನೆ, ಬಾಯಿಯಿಂದ ಬರುವ ಕೆಟ್ಟ ವಾಸನೆಯನ್ನು ಹೋಗಲಾಡಿಸಲು ಯಾವುದನ್ನು ತಿನ್ನಬೇಕು? ಎ ಚಕ್ಕೆ, ಬಿ ಲವಂಗ, ಸಿ ಜೀರಿಗೆ, ಡಿ ಓಂಕಾಳು. ಉತ್ತರ ಬಿ ಲವಂಗ. ಐದನೇ ಪ್ರಶ್ನೆ, ತಲೆ ಕೆಳಗಾಗಿ ಹಾರಬಲ್ಲ ಏಕೈಕ ಪಕ್ಷಿ ಯಾವುದು? ಎ ಹೆರಾನ್, ಬಿ ಹದ್ದು, ಸಿ ಗೂಬೆ, ಡಿ ಹಮ್ಮಿಂಗ್ ಹಕ್ಕಿ. ಉತ್ತರ ಡಿ ಹಮ್ಮಿಂಗ್ ಹಕ್ಕಿ. ಆರನೇ ಪ್ರಶ್ನೆ, ವಿಶ್ವದಲ್ಲೇ ಅತ್ಯಂತ ಕಡಿಮೆ ಬೆಲೆಯ ಚಿನ್ನ ಯಾವ ದೇಶದಲ್ಲಿದೆ? A Japan, B Dubai, C Russia, D Bharat. ಉತ್ತರ ಬಿ ದುಬೈ. ಏಳನೇ ಪ್ರಶ್ನೆ, ಯಾವ ಹಣ್ಣು ನಿಮಿಷಗಳಲ್ಲಿ ತಲೆನೋವನ್ನು ಕಡಿಮೆ ಮಾಡುತ್ತದೆ? ಎ ಬಾಳೆಹಣ್ಣು, ಬಿ ಸೀಬೆಹಣ್ಣು, ಸಿ ಪೇರಳೆ ಹಣ್ಣು, ಡಿ ಕಿತ್ತಳೆ ಹಣ್ಣು. ಉತ್ತರ ಎ ಬಾಳೆಹಣ್ಣು. ಎಂಟನೇ ಪ್ರಶ್ನೆ, ಹೆಚ್ಚು ಒತ್ತಡದಲ್ಲಿದ್ದರೆ ನಮ್ಮ ದೇಹದಲ್ಲಿನ ಯಾವ ಅಂಗವು ದುರ್ಬಲವಾಗುತ್ತದೆ ಅಥವಾ ದುರ್ಬಲಗೊಳ್ಳುತ್ತದೆ? ಎ ಶ್ವಾಸಕೋಶಗಳು, ಬಿ ಮೆದುಳು, ಸಿ ಯಕೃತ್, ಡಿ ಹೃದಯ. ಉತ್ತರ ಡಿ ಹೃದಯ. ಒಂಬತ್ತನೇ ಪ್ರಶ್ನೆ, ಕಾಮಾಖ್ಯ ದೇವಾಲಯ ಯಾವ ರಾಜ್ಯದಲ್ಲಿದೆ? A Uttarakhand, B Assam, C Madhya Pradesh, D Uttar Pradesh. ಉತ್ತರ ಬಿ ಅಸ್ಸಾಂ. 10ನೇ ಪ್ರಶ್ನೆ, ಹೆಚ್ಚು ಒತ್ತಡದಲ್ಲಿದ್ದರೆ ನಮ್ಮ ದೇಹದಲ್ಲಿನ ಯಾವ ಅಂಗವು ದುರ್ಬಲಗೊಳ್ಳುತ್ತದೆ? ಎ ಶ್ವಾಸಕೋಶಗಳು, ಬಿ ಮೆದುಳು, ಸಿ ಯಕೃತ್, ಡಿ ಹೃದಯ.
ಉತ್ತರ ಡಿ ಹೃದಯ. 11ನೇ ಪ್ರಶ್ನೆ, ಬೆಡ್ರೂಮ್ನಲ್ಲಿ ಕನ್ನಡಿ ಇಡುವುದರಿಂದ ಏನಾಗುತ್ತದೆ? ಎ ಆರ್ಥಿಕ ಲಾಭ, ಬಿ ಆರ್ಥಿಕ ನಷ್ಟ, ಸಿ ಕುಟುಂಬ ಜಗಳ, ಡಿ ಆರೋಗ್ಯ ಸಮಸ್ಯೆ. ಉತ್ತರ ಡಿ ಆರೋಗ್ಯ ಸಮಸ್ಯೆ. 12ನೇ ಪ್ರಶ್ನೆ, ಕಬ್ಬಿನ ಸಸ್ಯವು ಬೆಳೆಯಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಎ 4 ವರ್ಷಗಳು, ಬಿ 5 ವರ್ಷಗಳು, ಸಿ 3 ವರ್ಷಗಳು, ಡಿ 1 ವರ್ಷಗಳು. ಉತ್ತರ ಡಿ 1 ವರ್ಷಗಳು. 13ನೇ ಪ್ರಶ್ನೆ, ಯಾವ ದೇಶವು ವಾಮಾಚಾರವನ್ನು ನಿಷೇಧಿಸಿದೆ? A Bharat, B Saudi Arabia, C China, D Pakistan. ಉತ್ತರ ಬಿ ಸೌದಿ ಅರೇಬಿಯಾ. 14ನೇ ಪ್ರಶ್ನೆ, ಹೆಚ್ಚು ಶ್ರಮವಹಿಸುವ ಪ್ರಾಣಿ ಯಾವುದು? ಎ ಕುದುರೆ, ಬಿ ಇರುವೆ, ಸಿ ಕತ್ತೆ, ಡಿ ಹಸು. ಉತ್ತರ ಬಿ ಇರುವೆ. 15ನೇ ಪ್ರಶ್ನೆ, ಭಾರತದಲ್ಲಿ GSTಯನ್ನು ಯಾವಾಗ ಜಾರಿಗೆ ತರಲಾಯಿತು? ಎ 2005ರಲ್ಲಿ, ಬಿ 2017ರಲ್ಲಿ, ಸಿ 2008ರಲ್ಲಿ, ಡಿ 2010ರಲ್ಲಿ. ಉತ್ತರ ಬಿ 2017ರಲ್ಲಿ.
ನೆಲದ ಮೇಲೆ ಬರೀ ಕಾಲಿನಲ್ಲಿ ನಡೆಯುವುದರಿಂದ ಯಾವ ಕಾಯಿಲೆ ವಾಸಿಯಾಗುತ್ತದೆ? ಎ ಹೃದಯ ರೋಗ, ಬಿ ತಲೆನೋವು, ಸಿ ಕಿಡ್ನಿ ಸಮಸ್ಯೆ, ಡಿ ಕಾಲಿನ ಸ್ನಾಯುಗಳು. ಉತ್ತರ ಎ ಹೃದಯ ರೋಗ ಮತ್ತು ಡಿ ಕಾಲಿನ ಸ್ನಾಯುಗಳು. ದೇಹದ ಮೂಳೆಗಳನ್ನು ಆರೋಗ್ಯವಾಗಿಡಲು ಯಾವ ತರಕಾರಿ ಸಹಾಯ ಮಾಡುತ್ತದೆ? ಎ ಕ್ಯಾರೆಟ್, ಬಿ ಎಲೆಕೋಸು, ಸಿ ಕುಂಬಳಕಾಯಿ, ಡಿ ಹೀರೆಕಾಯಿ. ಉತ್ತರ ಬಿ ಎಲೆಕೋಸು. ಯಾವ ಹಣ್ಣಿನ ರಸವು ಕೆಮ್ಮನ್ನು ಶಾಶ್ವತವಾಗಿ ಗುಣಪಡಿಸುತ್ತದೆ? ಎ ಮಾವಿನ ಹಣ್ಣಿನ ರಸ, ಬಿ ಪಪ್ಪಾಯಿ ರಸ, ಸಿ ಕಿತ್ತಳೆ ರಸ, ಡಿ ಅನಾನಸ್ ರಸ. ಉತ್ತರ ಡಿ ಅನಾನಸ್ ರಸ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಏನು ತಿಂದರೆ ದೇಹದ ರಕ್ತ ಹೆಚ್ಚುತ್ತದೆ? ಎ ಒಣದ್ರಾಕ್ಷಿ, ಬಿ ಹಾಗಲಕಾಯಿ ರಸ, ಸಿ ಕಡಲೆಕಾಯಿ, ಡಿ ಕೊಬ್ಬರಿ.
ಉತ್ತರ ಎ ಒಣದ್ರಾಕ್ಷಿ. ಊಸರವಳ್ಳಿ ಬಣ್ಣ ಬದಲಾಯಿಸಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಎ 30ರಿಂದ 45 ಸೆಕೆಂಡ್, ಬಿ 40ರಿಂದ 55 ಸೆಕೆಂಡ್ಗಳು, ಸಿ 10ರಿಂದ 15 ಸೆಕೆಂಡ್ಗಳು, ಡಿ 20ರಿಂದ 25 ಸೆಕೆಂಡ್ಗಳು. ಉತ್ತರ ಎ 30ರಿಂದ 45 ಸೆಕೆಂಡ್ಗಳು. ಸೂರ್ಯನಲ್ಲಿ ಹೆಚ್ಚಾಗಿರುವ ಅನಿಲ ಯಾವುದು? ಎ ಸಾರಜನಕ, ಬಿ ಹೈಡ್ರೋಜನ್, ಸಿ ಹೀಲಿಯಂ, ಡಿ ಆಮ್ಲಜನಕ. ಉತ್ತರ ಬಿ ಹೈಡ್ರೋಜನ್. ಯಾವ ನಗರವನ್ನು ವಿಶ್ವದ ಮೂಕ ನಗರ ಎಂದು ಕರೆಯಲಾಗುತ್ತದೆ? A Washington, B London, B Paris, D Rome. ಉತ್ತರ ಡಿ ರೋಮ್. ದೀರ್ಘಕಾಲದವರೆಗೆ ಯಾವ ಔಷಧಿ ಸೇವಿಸುವುದರಿಂದ ಮೂತ್ರಪಿಂಡಗಳು ನಾಶವಾಗುತ್ತವೆ? ಎ ಹೃದಯ ಔಷಧಿ, ಬಿ ಗ್ಯಾಸ್ ಔಷಧ, ಸಿ ಶೀತ ಔಷಧ, ಡಿ ನೋವಿನ ಔಷಧಿ. ಉತ್ತರ ಡಿ ನೋವಿನ ಔಷಧಿ. ಯಾವ ಹಣ್ಣು ರಕ್ತದಲ್ಲಿನ ಸಕ್ಕರೆಯನ್ನು ಕಡಿಮೆ ಮಾಡುತ್ತದೆ? ಎ ಬಾಳೆಹಣ್ಣು, ಬಿ ಮಾವು, ಸಿ ದ್ರಾಕ್ಷಿ ಹಣ್ಣು, ಡಿ ಸ್ಟ್ರಾಬೆರಿ. ಉತ್ತರ ಡಿ ಸ್ಟ್ರಾಬೆರಿ. ಯಾವ ಅಡುಗೆ ಎಣ್ಣೆ ಕ್ಯಾನ್ಸರ್ ಅಪಾಯವನ್ನು ಕಡಿಮೆ ಮಾಡುತ್ತದೆ? ಎ ಆಲಿವ್ ಎಣ್ಣೆ, ಬಿ ಸಾಸಿವೆ ಎಣ್ಣೆ, ಸಿ ತೆಂಗಿನ ಎಣ್ಣೆ, ಡಿ ಸೋಯಾಬೀನ್ ಎಣ್ಣೆ. ಉತ್ತರ ಎ ಆಲಿವ್ ಎಣ್ಣೆ. ಯಾವ ಕಠಿಣ ಕಾಯಿಲೆಗಳಿಗೆ ಅಣಬೆಗಳು ಉತ್ತಮ ಔಷಧಿ? ಎ ರಕ್ತಹೀನತೆ, ಬಿ ಕ್ಯಾನ್ಸರ್, ಸಿ ಅಧಿಕ ರಕ್ತದೊತ್ತಡ, ಡಿ ಉಸಿರಾಟದ ತೊಂದರೆ. ಉತ್ತರ ಬಿ ಕ್ಯಾನ್ಸರ್. ವಿಶ್ವದ ಮೊದಲ ಬ್ಯಾಂಕ್ ಅನ್ನು ಯಾವ ದೇಶದಲ್ಲಿ ಸ್ಥಾಪಿಸಲಾಯಿತು? A Japan, B America, C Bangla, D Italy. ಉತ್ತರ ಡಿ ಇಟಲಿ. ನವಿಲುಗರಿಗೆ ಹೆದರುವ ಪ್ರಾಣಿ ಯಾವುದು? ಎ ನಾಯಿ, ಬಿ ಇಲಿ, ಸಿ ಬೆಕ್ಕು, ಡಿ ಹಲ್ಲಿ.
ಉತ್ತರ ಡಿ ಅಲ್ಲಿ. ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿವೆ? ಎ 31 ಜಿಲ್ಲೆಗಳು, ಬಿ 21 ಜಿಲ್ಲೆಗಳು, ಸಿ 28 ಜಿಲ್ಲೆಗಳು, ಡಿ 35 ಜಿಲ್ಲೆಗಳು. ಉತ್ತರ ಎ 31 ಜಿಲ್ಲೆಗಳು. ಮಳೆ ಬಂದಾಗ ಯಾವ ಪ್ರಾಣಿ ಆಡುತ್ತದೆ? ಎ ನಾಯಿ, ಬಿ ಬೆಕ್ಕು, ಸಿ ಕಾಗೆ, ಡಿ ಕಪ್ಪೆ. ಉತ್ತರ ಡಿ ಕಪ್ಪೆ. ಯಾವುದು ತಿನ್ನುವುದರಿಂದ ಶ್ವಾಸಕೋಶ ಸಮಸ್ಯೆ ಬರುವುದಿಲ್ಲ? ಎ ಜೇನು, ಬಿ ತುಳಸಿ, ಸಿ ಬೇವು, ಡಿ ಲವಂಗ. ಉತ್ತರ ಡಿ ತುಳಸಿ.